Hi guys, welcome back to my channel Pooja Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆಯೇ ನನ್ನ ಮೇಕಪ್ ಎಲ್ಲ ಆಯಿತು. ಇವಾಗ ನಾನು ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಪಾಪು ನಾಮಕರಣ ಬಂದು ಸೆಕೆಂಡ್ ಫ್ಲೋರಲ್ಲಿ ನಡೀತಾ ಇದೆ. ನಾವು ಬಂದು ತರ್ಡ್ ಫ್ಲೋರಲ್ಲಿ ರೂಮ್ ಮಾಡ್ಕೊಂಡಿದ್ದು. ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ಪಾಪು ನಾಮಕರಣಕ್ಕೆ ಯಾವ ರೀತಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಲ್ಲಿ ಡೆಕೋರೇಷನ್ನ ಮಾಡಿದ್ದಾರೆ. ಹಾಗೆ ನೇಮ್ ರಿವೀಲ್ ಮಾಡೋದಕ್ಕೂ ಕೂಡ ಒಂದು ಬೋರ್ಡ್ನ ಹಾಕಿದ್ದಾರೆ. ತೊಟ್ಲು ಬಂದು ಈ ರೀತಿ ಇದೆ. ಪಾಪುಗೆ ಒಂದು ಮಂತ್ ಇದ್ದಾಗಲೇ ಅವಳಿಗೆ ತೊಟ್ಲು ಶಾಸ್ತ್ರ ಎಲ್ಲ ಮಾಡಿದ್ವಿ ಮನೆಯಲ್ಲೇ. ಇವತ್ತು ನಾಮಕರಣ ಆಗಿರೋದ್ರಿಂದ ತೊಟ್ಲಾಗ ಹಾಕೋಣ, ಒಂದೆರಡು ಫೋಟೋಸ್ ಎಲ್ಲ ತೆಗ್ಸೋಣ ಅಂತ ಹೇಳಿ ಈ ರೀತಿದೊಂದು ತೊಟ್ಲನ್ನು ಕೂಡ ತರಿಸಿದ್ದೀವಿ. ಪಾಪುಗೆ ಇದು ಎರಡನೇ ಸಲ ನಾಮಕರಣನ ಮಾಡ್ತಾ ಇರೋದು. ಮೊದಲನೇ ಸಲ ನಾವು ಅವಳು ಆರು ತಿಂಗಳಿದ್ದಾಗಲೇ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕರ್ಕೊಂಡೋಗಿ ಅಲ್ಲೇ ನಾಮಕರಣ ಎಲ್ಲ ಮಾಡಿ ಅವಳಿಗೆ ಹೆಸರು ಇಟ್ಕೊಂಡು ಕರ್ಕೊಬಂದಿದ್ವಿ. ಇವಾಗ ಇವಾಗ ಪಾಪುಗೆ ಒಂಬತ್ತು ತಿಂಗಳಾಗಿದೆ. ಹಾಗೆಯೇ ನೇಮ್ ರಿವೀಲ್ ಮಾಡೋಣ ಎಲ್ರಿಗೂ ಹೇಳಿ ಅಂತ ಹೇಳಿ ಮತ್ತೆ ಇನ್ನೊಂದು ಸರಿ ನಾಮಕರಣನ ಮಾಡ್ತಾ ಇದ್ದೀವಿ ಪಾಪುಗೆ. ಇವಾಗ ಜನ್ನಿಗೆ ಫೋಟೋ ಶೂಟ್ ಮಾಡಿಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದೀನಿ. ಅವಳು ಇವತ್ತು ಲಂಗ ಬ್ಲೌಸ್ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ನಮ್ಮ ಡ್ಯಾಡಿ ಖುಷಿ, ಅವಳು ಫೋಟೋ ತೆಗ್ಸು ಫೋಟೋ ತೆಗ್ಸು ಅಂತ ಬಿಡ್ತಾನೆ ಇರಲಿಲ್ಲ. ಕರ್ಕೊಂಡು ಬಂದು ಫೋಟೋಸ್ ತೆಗಿಸ್ತಾ ಇದ್ದೀನಿ. ಹಾಗೆ ನಾವು ಕೂಡ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಜನ ಎಲ್ಲ ಬರೋ ಅಷ್ಟರಲ್ಲಿ ಫೋಟೋಶೂಟ್ ಮುಗಿಸ್ಬಿಡೋಣ, ಆಮೇಲಿಂದ ನೇಮ್ ರಿವೀಲ್ ಮಾಡಬೇಕು, ಎಲ್ಲರನ್ನೂ ಮಾತಾಡಿಸ್ಬೇಕು, ಒಬ್ಬರು ಸಿಕ್ಕಿದ್ರೆ ಒಬ್ಬರು ಸಿಗಲ್ಲ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಅಂತ ಹೇಳಿ ಫ್ಯಾಮಿಲಿ ಫೋಟೋಸ್ ತೆಗೆಸ್ಕೊಂಡ್ವಿ. ಹಾಗೆ ಜೆನ್ನಿಂಗೆ ಪಾಪುನ ಇಬ್ಬರನ್ನು ನಿಲ್ಲಿಸಿ ಫೋಟೋಸ್ ಎಲ್ಲ ತೆಗ್ಸೋಣ ಕೂರಿಸಿ ಅಂತೆಲ್ಲ ಟ್ರೈ ಮಾಡಿದ್ವಿ. ಪಾಪು ಅಳೋದನ್ನೇ ಸ್ಟಾರ್ಟ್ ಮಾಡಿದ್ಲು. ಅವ್ರ ಅಮ್ಮನ ಬಿಟ್ಟು ಯಾರ ಹತ್ರನೂ ಬರ್ತಿರ್ಲಿಲ್ಲ, ಅಳ್ತಾನೇ ಇದ್ದಾಳೆ. ಹಾಗೆ ಇವಾಗೆಲ್ಲ ಗೆಸ್ಟ್ಗಳು ಕೂಡ ಬರ್ತಾ ಇದ್ದಾರೆ. ಆದರೆ ನಮ್ಮೂರಿಂದ ಇನ್ನೂ ಜನ ಬಂದಿಲ್ಲ. ನಮ್ಮೂರಿಂದ ಬಸ್ ಮಾಡಿದ್ದಾರೆ ಡ್ಯಾಡಿ. ಎಲ್ರಿಗೂ ಹೇಳಿಬಿಟ್ಟು ಅವರು ಬೆಳಗ್ಗೆ ಬೇಗನೆ ಬಂದರು. ಹಾಗೆ ಡ್ರೈವರ್ಗೆ ಹೇಳಿದರು ಹನ್ನೆರಡು ಗಂಟೆ ಹೊತ್ತಿಗೆಲ್ಲ ಕರ್ಕೊಬಪ್ಪ ಅಂತ ಹೇಳಿ. ಅವರೇನೋ ಅಡ್ರೆಸ್ ಮಿಸ್ ಆಗಿ ನಿಧಾನ ಆಯಿತು ಬರೋದು, ಇನ್ನು ಅರ್ಧ ಗಂಟೆ ಕರ್ಕೊಬರ್ತೀನಿ ಅಂತ ಡ್ರೈವರ್ ಫೋನ್ ಮಾಡಿ ಹೇಳಿದ್ರು. ಸರಿ, ಇಷ್ಟೊತ್ತು ತನಕನೇ ವೆಯ್ಟ್ ಮಾಡಿದ್ದೀವಿ, ಇನ್ನು ಹಾಫ್ ಆನ್ ಅವರ್ ಏನು ವೆಯ್ಟ್ ಮಾಡೋಣ ಅಂತ ಹೇಳಿ ಹನ್ನೆರಡೂವರೆಗೆ ನೇಮ್ ರಿವೀಲ್ ಮಾಡೋಣ ಅಂತ ಹೇಳಿಬಿಟ್ಟು ಡ್ಯಾಡಿ ಮಮ್ಮಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆಯೇ ಮೈಸೂರವರು, ಮೈಸೂರಲ್ಲಿರುವಂತಹ ಸಿಟಿಲಿರೋರೆಲ್ಲ ಬೇಗನೆ ಬಂದಿದ್ದರು. ಆದರೆ ಹೊರಗಡೆ ದೂರದಿಂದ ಬರೋರೆಲ್ಲ ಸ್ವಲ್ಪ ಲೇಟ್ ಆಯಿತು. ಲೇಟ್ ಆದರೂ ಪರವಾಗಿಲ್ಲ, ಎಲ್ಲರೂ ಬಂದ ಮೇಲೇ ನೇಮ್ ರಿವೀಲ್ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡಿದ್ವಿ. ಸೊ ಎಲ್ಲರೂ ಬಂದರು. ಇವಾಗ ನೇಮ್ ರಿವೀಲ್ ಮಾಡೋದಕ್ಕೆ ಸ್ಟೇಜ್ ಮೇಲಕ್ಕೆ ಎಲ್ಲರೂ ಹೋಗೋದು ಬೇಡ, ಎಲ್ಲರೂ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಅಕ್ಕ ಭಾವ, ಅವ್ರ ಅತ್ತೆ ಮಾವ ಮತ್ತು ಮಮ್ಮಿ ಡ್ಯಾಡಿ ಆರು ಜನ ಸಾಕು, ಇನ್ನೆಲ್ಲ ನಾವು ಕೆಳಗಡೆಲೇ ನಿಂತ್ಕೊಂಡು ಕ್ಲ್ಯಾಪ್ಸ್ ಹಾಕೋಣ ಅಂತ ಹೇಳಿದ್ವಿ. ಸರಿ ಅಂತ ಹೇಳಿ ಅವ್ರು ಆರು ಜನ ಸ್ಟೇಜ್ ಮೇಲೆ ನಿಂತ್ಕೊಂಡು ನೇಮ್ ರಿವೀಲ್ ಮಾಡಿದ್ರು. ನೇಮ್ ರಿವೀಲ್ ಮಾಡೋದಕ್ಕೆ ಇವಾಗ ತುಂಬಾ ಡಿಸೈನ್ಸಲ್ಲೆಲ್ಲ ನೇಮ್ ಬೋರ್ಡ್ಗಳೆಲ್ಲ ಮಾಡ್ತಾ ಇದ್ದಾರೆ. ನಮಗೇನೋ ಈ ಬೋರ್ಡೇ ಇಷ್ಟ ಆಯಿತು, ಸಿಂಪಲಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾವು ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಹಾಗೆ ನಮ್ಮ ಪುಟಾಣಿ ಅವರ ಅವಳ ಹೆಸರನ್ನು ರಿವೀಲ್ ಮಾಡಬೇಕಾದ್ರೆ ಅವ್ರ ಅಮ್ಮನ ಹೆಗ್ಲು ಮೇಲೆ ನಿದ್ದೆ ಮಾಡ್ತಾ ಇದ್ದಾಳೆ, ಎದ್ದೇ ಇಲ್ಲ. ನಾವು ಹೇಳ್ಸು ಹೇಳ್ಸು ಅಂತ ಅಂದ್ವಿ, ಅವಳು ಕಣ್ಣೇ ಬಿಡಲಿಲ್ಲ, ಮಲ್ಕೊಂಡಿದ್ಲು. ಪರವಾಗಿಲ್ಲ ಅಂತ ಹೇಳಿ ಅವ್ರ ಅಪ್ಪ ಅಮ್ಮ ನೇಮ್ ರಿವೀಲ್ ಮಾಡಿದ್ರು. ನೋಡಿ, ಅವಳ ಹೆಸರು ಬಂದು ಇಬಾ ಮೋಹನ್ ಅಂತ ಹೇಳಿ. ಅವಳಿಗೆ ಈ ಅಕ್ಷರದಿಂದ ಬಂದಿತ್ತು, ಅದಕ್ಕೆ ಇಬಾ ಅಂತ ಇಟ್ವಿ. ಬಾವನ ಹೆಸರು ಬಂದು ಮೋಹನ್ ಅಂತ, ಅದಕ್ಕೆ ಅವ್ರ ಅಪ್ಪನ ಹೆಸರನ್ನು ಸೇರಿಸಿ ಇಬಾ ಮೋಹನ್ ಅಂತ ಇಟ್ವಿ. ಇಬಾ ಅಂದರೆ ಹೋಪ್ ಅಂತ ಹೇಳಿ. ತುಂಬ ಚೆನ್ನಾಗಿದೆ ನೇಮು, ನಮಗೆಲ್ಲ ಇಷ್ಟ ಆಯಿತು. ಈ ಅಕ್ಷರದಿಂದ ಬಂದಿತ್ತು. ತುಂಬಾ ಹೆಸರುಗಳನ್ನ ಹುಡ್ಕಿದ್ವಿ, ನಮಗೆ ಲಾಸ್ಟಲ್ಲಿ ಇಷ್ಟ ಆಗಿದೆ ಇಬಾ ಅಂತ ಹೇಳಿ. ಇವಾಗ ನಮ್ಮ ಪುಟಾಣಿ ಹೆಸರು ಬಂದು ಇಬಾ ಮೋಹನ್. ಹಾಗೆ ನಾವು ಮನೆಯಲ್ಲೆಲ್ಲ ಅವಳನ್ನ ಪೆಟ್ ನೇಮ್ ಕರೆಯೋದು ಅಪ್ಪು ಅಪ್ಪು ಅಂತ ಹೇಳಿ. ಇವಾಗ ಅವಳ ನೇಮ್ ರಿವೀಲ್ ಆದಮೇಲೆ ಎದ್ದಿದ್ದಾಳೆ ನೋಡಿ, ಇವಾಗ ಆಟ ಆಡ್ತಾ ಇದ್ದಾಳೆ. ಹಾಗೆಯೇ ಅಪ್ಪ ಅಮ್ಮನೂ ಕೂಡ ಅವಳಿಗೆ ಒಂದು ಗೋಲ್ಡ್ ಗಿಫ್ಟ್ನ ತೊಗೊಬಂದಿದ್ದಾರೆ. ಏನಂತ ಅಂದರೆ ನೆಕ್ಲೆಸ್ಸು. ಅವಳಿಗೆ ಒಂದು ನೆಕ್ಲೆಸ್ ಮಾಡಿಸ್ಕೊಬಂದಿದ್ದಾರೆ ಮಮ್ಮಿ ಡ್ಯಾಡಿ. ಜನ್ನಿಂಗೂ ಅಷ್ಟೇ ನೆಕ್ಲೆಸ್ ಮಾಡಿಸಿದ್ರು. ಅದೇ ರೀತಿಯಲ್ಲಿ ಇಬಾಗೂ ಕೂಡ ನೆಕ್ಲೆಸ್ ಮಾಡಿಸಿದ್ದಾರೆ. ಅದನ್ನು ಕೂಡ ಹಾಕಿಸ್ಕೋತಾ ಇಲ್ಲ. ಮಮ್ಮಿ ಡ್ಯಾಡಿಗೆ ಹಾಕೋದಕ್ಕಿಷ್ಟ, ಅವಳು ಹಾಕಿಸ್ಕೊಳ್ತಾ ಇಲ್ಲ, ಅಲ್ಲಿ ತುಂಬ ಹಠ ಮಾಡ್ತಿದ್ದಾಳೆ. ಅವಾಗ ಬೇಡ ಅಂತ ಹೇಳಿ ಎತ್ತಿಟ್ವಿ. ಜನಿಯಾ ಬಂದು, ಅಮ್ಮ ಇದು ನಂದು ನೆಕ್ಲೆಸ್, ಏನಕ್ಕೆ ತೊಗೊಬಂದಿದ್ದೀರಾ ಅಂತ ನೋಡ್ತಾ ಇದ್ದಾಳೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ಸೈಡಲ್ಲಿ. ಜನ್ನಿಂದು ಸೇಮ್ ನೆಕ್ಲೆಸ್ ಆಗಿರೋದ್ರಿಂದ ಅವಳಿಗೆ ಅವಳದೇ ನೆಕ್ಲೆಸ್ ಅಂತ ಅಂದ್ಕೊಬಿಟ್ಟು ನಂದು ನಂದು ಅಂತಿದ್ದಾಳೆ. ಅದು ಬಂದು ಪಾಪುದು. ಪಾಪುಗೆ ಮತ್ತು ಜನ್ನಿಗೆ ಡ್ಯಾಡಿ ಒಂದೇ ರೀತಿಯಲ್ಲಿ ನೆಕ್ಲೆಸ್ ಮಾಡಿಸ್ಕೊಟ್ಟಿದ್ದಾರೆ. ಅದರಿಂದಾಗಿ ಜನ್ಯ ಅವಳದು ಅಂತ ಅಂದ್ಕೊಬಿಟ್ಟಿದ್ಲು. ಪಾಪುಗೆ ನಾಮಕರಣದಲ್ಲಿ ಹಾಕೋದಿಕ್ಕೆ ಅಂತ ಹೇಳಿ ಅವ್ರ ಅಜ್ಜಿ ತಾತ, ಮಮ್ಮಿ ಡ್ಯಾಡಿ ನಾವು ಎಲ್ಲ ಕೂಡ ಗೋಲ್ಡ್ ಗಿಫ್ಟ್ನ ತೊಗೊಂಡೋಗಿದ್ರು. ಒಬ್ರದ್ದು ಕೂಡ ಹಾಕಿಸ್ಕೊಳ್ಳಿಲ್ಲ, ಎಲ್ಲನೂ ಕೂಡ ಬ್ಯಾಗ್ ಹಾಕಿ ಅವ್ರ ಅಮ್ಮಂಗೆ ಕೊಟ್ವಿ, ಅವಳದು ಬರ್ಡೇಗೆ ಹಾಕು ಅಂತ ಹೇಳಿ. ಇವಾಗ ಇವಾಗ ನಾವು ಒಂದು ಫ್ಯಾಮಿಲಿ ಫೋಟೋಸ್ ತೆಗ್ಸೋಣ ಅಂತ ಹೇಳಿ ನಮ್ಮ ಅತ್ತೆ ಮಾವ, ನನ್ನ ಮೈದ ಎಲ್ಲರೂ ಕೂಡ ಒಂದು ಫ್ಯಾಮಿಲಿ ಫೋಟೋಸ್ನ ತೆಗೆಸ್ಕೊಂಡ್ವಿ. ನಮ್ಮ ಅತ್ತೆನ ನೀವು ಕೆಲವೊಂದು ಬ್ಲಾಗ್ಸಲ್ಲೆಲ್ಲ ನೋಡಿದ್ದೀರಾ, ಆದರೆ ನಮ್ಮ ಮಾವನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ. ಇದು ಬಂದು ನನ್ನ ಗಂಡನ ಮನೆ ಫ್ಯಾಮಿಲಿ. ಹಾಗೆಯೇ ಇನ್ನೊಬ್ರು ಕೂಡ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇವ್ರು ಬಂದು ನಮ್ಮವ್ವ, ನಮ್ಮ ತಂದೆಯ ತಾಯಿ. ನಮ್ಮ ತಾತ ನಾವು ಅಂದರೆ ಅವರು ಡಿಗ್ರಿನಲ್ಲಿ ಇದ್ದಾಗಲೇ ತೀರೋದ್ರು. ಇವಾಗ ನಮ್ಮ ಅಜ್ಜಿ ಒಬ್ಬರೇ ಇರೋದು. ನಮ್ಮ ಅಜ್ಜಿ ಅಂದರೆ ನಮಗೂ ತುಂಬ ಇಷ್ಟ.
ಅವ್ರ ಜೊತೆ ಒಂದು ಫೋಟೋಸ್ನ ತೆಗೆಸ್ಕೋಬೇಕಾದ್ರೆ ನನ್ನ ತಮ್ಮ ಒಂದು ವಿಡಿಯೋ ಕೂಡ ಮಾಡಿದ್ದ. ನಂಗೆ ತುಂಬಾ ಖುಷಿಯಾಯಿತು. ನಾಮಕರಣಕ್ಕೆ ನಾವು ಕರೆದವರೆಲ್ಲ ಬಂದಿದ್ದರು, ತುಂಬಾ ಖುಷಿಯಾಯಿತು. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ಫಂಕ್ಷನ್ಸ್ ಎಲ್ಲ ಇತ್ತು. ನಾವು ಅಂದ್ಕೊಂಡಿದ್ವಿ ಎಲ್ಲರೂ ಬರ್ತಾರೋ ಇಲ್ವೋ ಅಂತ, ಆದರೆ ಎಲ್ಲರೂ ಕೂಡ ಬಂದು ಎಲ್ಲರೂ ಪಾಪುಗೆ ವಿಶ್ ಮಾಡಿ ಹೋದರು. ತುಂಬಾ ಖುಷಿಯಾಯಿತು. ಹಾಗೆಯೇ ನಾವು ತೊಟ್ಲೂ ಕೂಡ ತರಿಸಿದ್ವಿ. ತೊಟ್ಲಲ್ಲಿ ಪಾಪುನ ಮಲಗಿಸಿ ಫೋಟೋಸ್ ಎಲ್ಲ ತೆಗ್ಸೋಣ ಅಂತ ಹೇಳಿ ಅವಳು ತೆಗೆಸ್ಕೊಳ್ಳಿಲ್ಲ, ಆಟ ಮಾಡ್ತಾಯಿದ್ಲು. ತೊಟ್ಲು ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಹೇಳ್ತಾಯಿದ್ರು ಜೆನ್ನಿನ್ನೇ ಮಲಗಿಸಿ ತೆಗೆಸ್ಬೇಕಿತ್ತು ಅಂತ, ಅವಳು ಮಲ್ಕೊಳ್ಳಲ್ಲ ಅಂತ ಹೇಳಿದ್ಲು. ಹಾಗೆಯೇ ಫಸ್ಟ್ ನಾವು ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ವಿ, ಆದರೆ ಸಿಂಗಲ್ಲಾಗಿ ಫೋಟೋಸ್ಗಳನ್ನೇ ತೆಗೆಸ್ಕೊಂಡಿರಲಿಲ್ಲ. ಲಾಸ್ಟಲ್ಲಿ ನಾನು ಕೆಲವೊಂದು ಫೋಟೋಸ್ಗಳನ್ನೂ ಕೂಡ ಸಿಂಗಲ್ಲಾಗಿ ತೆಗೆಸ್ಕೊಂಡೆ, ಜೆನ್ನಿಂದು ಕೂಡ ತೆಗೆಸ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಅನಿಸುತ್ತೆ ಫೋಟೋಸ್ ಎಲ್ಲ. ಇನ್ನೂ ಫೋಟೋಗ್ರಾಫರ್ ಕೊಟ್ಟಿಲ್ಲ, ಹಾಗೆಯೇ ವೀಡಿಯೋಸ್ನು ಕೂಡ ಅವರು ನಮಗೆ ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಇನ್ನೂ ನೀಟಾಗಿ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಕೂಡ ನಾಮಕರಣದಲ್ಲಿ ಬ್ಯುಸಿ ಇದ್ದೆ. ಕೆಲವೊಂದು ವೀಡಿಯೋಸ್ ಕ್ಲಿಪ್ಪಿಂಗ್ ನಾನು ಯಾವ್ಯಾವುದು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೆ, ಅದನ್ನೇ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫೋಟೋಗ್ರಾಫರ್ ಕೊಡ್ತಾರೆ ಅಂತ ವೆಯ್ಟ್ ಮಾಡಿದ್ವಿ. ಅವರು ಇವಾಗ ಮದುವೆಗಳೆಲ್ಲ ಇರೋದ್ರಿಂದ ಇನ್ನೂ ಎಡಿಟಿಂಗ್ ಏನೂ ಆಗಿಲ್ಲ. ಎಡಿಟ್ ಎಲ್ಲ ಮಾಡಿ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಕೊಟ್ಟಾಗ ಬೇಕಿದ್ರೆ ಅದು ಒಂದು ಚಿಕ್ಕದಾಗಿ ವೀಡಿಯೋಸ್ನ ಹಾಕಿದ್ರಾಯ್ತು ಅಂತ ಹೇಳಿ ನಾನು ಏನು ವೀಡಿಯೋಸ್ನ ಮಾಡ್ಕೊಂಡಿದ್ದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಹಾಗೆ ಎಲ್ರದ್ದು ಕೂಡ ಊಟ ಆಯಿತು. ಆದರೆ ಫ್ಯಾಮಿಲಿ ಮೆಂಬರ್ಸ್ ಯಾರೂ ಊಟ ಮಾಡಿರಲಿಲ್ಲ. ನಾವೆಲ್ಲ ಇವಾಗ ಲಾಸ್ಟಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇವಾಗ ಊಟ ಮಾಡಿಕೊಂಡು ಮನೆಗೆ ಹೊರಡಬೇಕು. ಫಂಕ್ಷನ್ ಎಲ್ಲ ಕೂಡ ಮುಗೀತು. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು, ಫಂಕ್ಷನ್ನು ಕೂಡ ತುಂಬಾ ಚೆನ್ನಾಗಾಯಿತು. ಇವಾಗ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಮನೆಗೆ ಹೊರಟ್ವಿ. ಹಾಗೆ ಇವನು ಬಂದು ನನ್ನ ತಮ್ಮ ಚಂದನ್ ಅಂತ ಹೇಳಿ, ನಾವು ಇಬ್ಬರು ಹೆಣ್ಮಕ್ಳು, ಒಬ್ಬನೇ ಮಗ. ಇವನು ಕೂಡ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ, ಇಂಜಿನಿಯರು. ಇವನು ಕೂಡ ಇವಾಗ ಫಂಕ್ಷನ್ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ. ಹಾಗೆ ಅಪ್ಪ ಅಮ್ಮ ಬಂದು ಊರಿಗೆ ಹೋಗ್ತಾ ಇದ್ದಾರೆ. ನಾನು ಮತ್ತು ಅಕ್ಕ ಇಬ್ಬರು ಮೈಸೂರಲ್ಲೇ ಇರೋದ್ರಿಂದ ನಾವಿಬ್ಬರು ಕೂಡ ಇಲ್ಲೇ ಉಳ್ಕೊಳ್ತಾ ಇದ್ದೀವಿ. ಇವಾಗ ಎಲ್ಲರೂ ಕೂಡ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.